ನಿನ್ನೆ ನಮ್ಮ ಪಕ್ಕದ ಮನೇಲಿ ಜಗಳ ಅಂದ್ರೆ ಜಗಳ ಕಣ್ರಿ. ಗಂಡ ಹೆಂಡತಿ. ಅವನು ಸಿಕ್ಕಾಪಟ್ಟೆ ಕುಡ್ಕೊಂಬಂದ್ಬಿಟ್ಟಿದ್ದಾನೆ. ಕುಡ್ಕೊಂಬಂದು ಸಿಕ್ಕಾಪಟ್ಟೆ ಜಗಳ ಮಾಡ್ತಾವ್ರೆ. ನಾನು ನೋಡೋವಷ್ಟು ನೋಡ್ದೆ, ತಣ್ಣಗಾಗ್ತಾರೆ ತಣ್ಣಗಾಗ್ತಾರೆ ಅಂತ ನೋಡ್ದೆ. ಆದ್ರೂ ಮನ್ಸ್ ಕೇಳಿಲ್ಲ ಕಣ್ರಿ. ಅಕ್ಕಪಕ್ಕ ಇದ್ಮೇಲೆ ಇಷ್ಟು ಕೇಳಿಲ್ಲ ಅಂದ್ರೆ ಹೆಂಗೆ? ಪಾಪ ಹೋಗಿ ಕೇಳಲ್ಲ, ಏನಾಯ್ತು ಎತ್ತಾಯ್ತು ಕೇಳೋಣ ಅಂತ ಹೇಳ್ಬಿಟ್ಟು ಹೋದೆ. ಹೋಗ್ಬಿಟ್ಟು ಎಲ್ಲ ಕೇಳ್ದೆ ಕಣ್ರಿ. ಕೇಳ್ದೆ, ಅವಳಂತುವೇ ನಾನ್ ಇರಲ್ಲ ಅಂದ್ರೆ ಇರಲ್ಲ ಕಣಕ್ಕ, ಇಂಥವ ಬಾಳ್ವೆ ಮಾಡಿ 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 ಬೇಸತ್ತು ಹೋಗ್ಬಿಟ್ಟಿದ್ದೀನಿ, ನಾನ್ ಮಾತ್ರ ಇರಲ್ಲ ಕಣಕ್ಕ ಅಂತಾಳೆ. ಹಾ, ಎರಡು ಮಕ್ಳಿದಾವೆ. ಅವನು ಸಿಕ್ಕಾಪಟ್ಟೆ ಕುಡ್ಕೊಂಬಂದು ಹೊಡೆದಿದ್ದಾನೆ, ಆಯ್ತಾ? ಅದಕ್ಕೆ ನಾನು ಅವ್ರಿಗೆ ಮಕ್ಕುಗಿದ್ಬಿಟ್ಟು ಇವಳಿಗೂ ಸಮಾಧಾನ ಮಾಡಿ ಬಂದೆ. ಬಂದ್ರೆ ಮತ್ತೆ ಸಮಾಧಾನ ಆಗ್ಲಿಲ್ಲ ಕಣ್ರಿ. ಮತ್ತೆ ಹೋದೆ. ಮತ್ತೆ ಹೋಗಿ ನೋಡಿದ್ರೆ ಮಕ್ಳು ಮನ್ಗೆವೆ, ಆಕೆನೂ ಮನ್ಗೆಳೆ. ಅಡಿಗೆನೂ ಮಾಡಿಲ್ಲ, ಊಟನೂ ಹಾಕಿಲ್ಲ. ನನಗೆ ಮತ್ತೆ ಹೊಟ್ಟೆ ಉರಿತು ಕಣ್ರಿ. ಮತ್ತೆ ಹೋದೆ ನಾನು. ಮತ್ತೆ ಹೋಗಿ ಮನೆಗ್ ಬಂದು ಅಡಿಗೆ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟು ಊಟ ಮಾಡ್ಬಿಟ್ಟು ಮನೆ ಕೇಳಿ ಹೇಳ್ಬಿಟ್ಟು ಬಂದೆ. ಊಟ ಮಕ್ಳಿಗೆ ಊಟ ಮಾಡಿಸ್ಬಿಟ್ಟು ಊಟ ತಿಂದ್ಬಿಟ್ಟು ಮಲ್ಕೊಂಡಿದ್ದಾಳ್ರಿ. ಬೆಳಿಗ್ಗೆ ನಾನು ಬಾಗಿಲು ಸಾರಿಸ್ತಿದ್ದೀನಿ. ಬಾಗಿಲು ತಕೊಂಡ್ ಆಚೆಗ್ ಬಂದ್ರು ಗಂಡ ಹೆಂಡ್ರಿ ಇಬ್ರು. ಬಂದ್ಬಿಟ್ಟು ನಾನು ಹಿಂಗೆ ನೋಡ್ತಿದ್ದೀನಿ. ಓ, ಚೆನ್ನಾಗ್ ಆಗ್ಬಿಟ್ಟಲ್ವಾ, ಬಂದ್ ಮಾತಾಡ್ಸ್ತಾಳಲ್ವಾ ಅಂತೀನಿ. ಹ್ಞೂ, ಕ್ಯಾರೆ ಕೆಮ್ಮಣ್ಣ ಅಂದಿಲ್ಲ ರೀ. ಗಾಡಿ ಗಾಡಿ ಹತ್ಕೊಂಡ್ಬಿಟ್ಟು ಬುರ್ರ್ ಹೋಗಿ ಬಿಡೋದ. ಅದಕ್ಕೆ ರೀ ಹೇಳೋದು, ಹಿರಿಯರ ಅಷ್ಟಿಲ್ದೆ ಹೇಳಿಲ್ಲ, ಗಂಡ ಹೆಂಡ್ರಿ ಜಗಳ ಉಂಡು ಮನಗ ತನಕ ಅಂತ.
ಆಯ್ತೇನಂಟಿ ಎಲ್ಲ ಕೆಲಸ?
ಅಯ್ಯೋ, ಆಯ್ತು ಕಣವ, ಸಾಕು ಸಾಕಾಗೋಯ್ತು. ಬೆಳಗ್ಗೆ ತಿಂಡಿ ಮಾಡಿದ್ದಾಯ್ತು, ಮಧ್ಯಾಹ್ನ ಅಡುಗೆ ಮಾಡಿದ್ದಾಯ್ತು, ಬಟ್ಟೆ ಒಗ್ದಿದ್ದಾಯ್ತು, ಮನೆ ಗುಡಿಸಿದಾಯ್ತು, ಮನೆ ಒರೆಸಿದಾಯ್ತು, ಎಲ್ಲ ಆಗೋಯ್ತು. ಈಗ ಸಾಯಂಕಾಲಕ್ಕೆ ಅಡುಗೆ ಬೇರೆ ಮಾಡ್ಬೇಕಂತ.
ಹೌದತ್ತೆ, ನಿಮ್ಮ ಸೊಸೆ ಎಲ್ಲಿ?
ಅಯ್ಯೋ, ಸೊಸೆ ಕೈಯಲ್ಲಿ ಮಾಡಿಸ್ಕೊಂಡ್ ತಿನ್ನ ಅಂತಲ್ಲ ಹಂಗಿಲ್ಲಮ್ಮ ಹಣೆ ಬರ. ಅದೆಲ್ಲ ನಮ್ಮ ಕಾಲಕ್ಕೆ ಹೋಯ್ತು. ನಮ್ಮ ಅತ್ತೆದಿರ್ ಕಾಲಕ್ಕೆ. ನಮ್ಮ ಅತ್ತೆದೀರು ಅಂದ್ರೆ ನಡುಗ್ತಿದ್ದು ಕಣೆ ಅವಾಗ. ಈಗ ಸೊಸೆ ನಮ್ಮನ್ನೇ ನಡುಗಿಸ್ತಾರೆ ಈಗ. ಹಾ, ಅಯ್ಯೋ, ಅವಳು ಮಾಡಿಸಿದ್ಲು, ನಾನು ತಿಂದೆ. ನನಗೆ ಆರ್ಡರ್ ಮಾಡ್ತಾಳೆ. ಅತ್ತೆ, ಇವತ್ತು ಸಾಂಬಾರ್ ಏನ್ ಮಾಡ್ತೀರಾ ಅಂತ ಕೇಳ್ತಾಳೆ. ನಾನ್ ಕೇಳ್ಬೇಕು, ಅತ್ತೆ ಆಗಿರೋಳು ಅವಳೇ ಕೇಳ್ತಾಳೆ ನನ್ನನ್ನ, ಏನತ್ತೆ ಸಾಂಬಾರ್ ಇವತ್ತು ಅಂತ ಕೇಳ್ತಾಳೆ. ಎಂತ ಕಾಲ ಬಂದ್ಬಿಡ್ತು ನೋಡ್ರಿ. ಹಾ, ಅವಾಗೆಲ್ಲ ಕನ್ಸ್ ಕಾಣ್ತಿದ್ದೆ ನಾನು, ಅಯ್ಯೋ ಮಗನ್ ಮದ್ವೆ ಆದ ತಕ್ಷಣ ಸೊಸೆ ಬಂದ್ಬಿಡ್ತಾಳೆ, ಸೊಸೆ ಬಂದ್ಬಿಡ್ತಾಳೆ, ಸೊಸೆ ಹತ್ರ ಮಾಡಿಸ್ಕೊಂಡ್ ತಿನ್ನನಪ್ಪ ಅಂತ ಬಿಟ್ಟು ಎಷ್ಟೋ ಆಸೆಗಿದ್ದೆ. ಹ್ಞೂ ಹ್ಞೂ, ಅದೆಲ್ಲ ನಡೆಯಂಗಿಲ್ರಿ. ಅವಳನ್ನ ಮನೆ ಕರ್ಕೊಂಬಂದ್ರೆ ಅವಳಿಗೆ ಮಾಡಿಸ್ಬೇಕು, ಅವಳ ಸೇವೆನೇ ನಾನ್ ಮಾಡ್ಬೇಕು, ಹಂಗಾಗ್ ಕೂತೈತಿ.
ಹೋಗ್ಲಿ ಬಿಡಾಂಟಿ, ಕಾಲ ಬದಲಾಗ್ಬೇಕಲ್ವಾ.
ಏ ಅಯ್ಯೋ, ಏನ್ ಬದ್ಲಾಗುತ್ತೋ ಕಾಲ, ಎಂತದೇ ಬದ್ಲಾಗೋದು? ಜನನೇ ಬದ್ಲಾಗ್ತಿದ್ದಾರೆ. ಹಾ, ಕಾಲ ಹಂಗೆ ಐತಿ. ಜನ ಬದ್ಲಾಗ್ತಿದ್ದಾರೆ. ಹಾ, ಏನು ಕೊಡಲ್ಲ ಕಣವ ಸೊಸೆಯರು. ನಾವು ಅತ್ತೆದಿರು ಅಲ್ಲಿ ಬರ್ತಿದ್ದಾರೆ ಅಂದಂಗೆನೆ ಗಡ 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 ಅಂತ ಎದರ್ಕೊಂತ ಇದ್ರು. ಇವಾಗ ಸೊಸೆದಿರು ನಾವು ನಡಗ್ಬೇಕೀಗ, ಹಂಗಾಗ್ತೈತಿ.